ಸ್ಟಾರ್ ಹುಲಸೂರು ನ್ಯೂಸ್ ವಾಹಿನಿ ಎಫೆಕ್ಟ್ ಸುದ್ದಿ ಆಲಿಸಿ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿ ಅಮಾನತ್ತು. ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮದ್ಯಪಾನ ಸೇವಿಸಿ ಕರ್ತವ್ಯಕ್ಕೆ ಹಾಜರಾಗಿದ್ದ ಆರೋಪ. ಸ್ಟಾರ್ ಹುಲಸೂರು ನ್ಯೂಸ್ ವಾಹಿನಿ. ಕಳೆದ ಶನಿವಾರ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕಿರಿಯ ಪ್ರಯೋಗ ಶಾಲಾ ತಂತ್ರಜ್ಞಾನ ಅಧಿಕಾರಿ ಬಾಲಾಜಿ ಸೂರ್ಯವಂಶಿ ಮದ್ಯಪಾನ ಸೇವನೆ ಮಾಡಿ ರಕ್ತ ಪರೀಕ್ಷೆ ಮಾಡುತ್ತಿರುವಾಗ ರೋಗಿಯ ಕೈಗೆ ರಕ್ತ ಸ್ರಾವ ಆಗುತ್ತಿರುವುದನ್ನು ಸಾರ್ವಜನಿಕರು ಅರಿತು ಆಸ್ಪತ್ರೆಯ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿ ತಿಳಿದ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾ. ಜ್ಞಾನೇಶ್ವರ ನಿರುಗೂಡೆ ಸಾರ್ವಜನಿಕರ ದೂರುಗಳನ್ನು ಅರಿತು ತಾಲೂಕು ಅಧಿಕಾರಿಗಳ ಮಾಹಿತಿಯನ್ನು ಪಡೆದು ಕರ್ತವ್ಯದಲ್ಲಿ ಮದ್ಯಪಾನ ಸೇವನೆ ಮಾಡಿ ಕರ್ತವ್ಯ ನಿರ್ವಹಿಸುತ್ತಿರುವುದು ಬೇಜವಾಬ್ದಾರಿತನ ಎಸಗಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುವುದರಿಂದ ಬಾಲಾಜಿ ಸೂರ್ಯವಂಶಿ ಇವರನ್ನು ಸೋಮವಾರ ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತುಗೊಳಿಸಿ ಆದೇಶಿಸಿದ್ದಾರೆ.
ಒಂದು ಆತ್ಮವಿಶ್ವಾಸ ಜನರ ಮನಸ್ಸಿನಾಗ ಬರ್ಬೇಕು ಸರ್. ಆ ರೋಗಿಗಳಿಗೆ ಒಂದು ದೃಢ ನಿರ್ಧಾರ ಆಗ್ಬೇಕಪ್ಪ, ಹುಲಸೂರು ಸಮುದಾಯ ಆರೋಗ್ಯ ಡಾಕ್ಟರ್ಸ್ಗಳು ಚಲೋರ, ನಮಗೆ ತುರ್ತು ಸೇವೆ ಸಿಗ್ಲತ್ತದು, ಅಲ್ಲಿ ಹೋದ್ರೆ ಗರೀಬರಿಗೆ ಕಲ್ಯಾಣ ಆಗ್ತದೆ ಅನ್ನೋ ಒಂದು ಆತ್ಮಭಾವನೆ ಮನುಷ್ಯನಾಗ ಬರ್ಬೇಕು. ಆ ಒಂದು ವಿಶ್ವಾಸ ಬರ್ಲಕ್ ನೀವು ಏನು ಕಾನೂನು ಕ್ರಮ ತಗೋತೀರಿ ನಮ್ಗೆ ಹೇಳಿ ಸರ್ ಪ್ಲೀಸ್. ಮತ್ತೊಂದು ಸರ್, ದಯಮಾಡಿ ನಾ DHS ಅವ್ರಿಗೆ ಸ್ಪಾಟಿಗೆ ಹಚ್ಚಿ ನೀವು ನಿಮಗೆ ಫೋನ್ ಹಚ್ಚೋರು ನೀವು ಹೇಳ್ತೀನಿ ಸರ್. DHO phone ಹಚ್ಚೋರು ದಯಮಾಡಿ ಸರ್, ನೀವು ತಾಲೂಕಾ ಅಧಿಕಾರಿಗಳು ಇದ್ರಿ, ಆರೋಗ್ಯ ಅಧಿಕಾರಿಗಳು, ನಿಮಗೂ ನಾವು ಮನವಿ ಮಾಡತ್ತೀವಿ ಸರ್. ಸರ್, ಯಾರೇ ಕಚ್ಚಲ್ಲ ಯಾಕ ದಯಮಾಡಿ ತುರ್ತಾಗಿ ನೀವು ಅವ್ರಿಗೆ ಕಾಲ್ ರಿಸೀವ್ ಮಾಡಿ. ಹಂಗೆ ಯಾವುದೇ ವಿಷಯಕ್ಕೆ ಹೋದಾಗ.
ಅದು AC Saheb meeting ಬರ್ತದೆ ಅವಾಗ.
ಹೌದು ಸರ್, ಹೌದು ಸರ್, ಈಗ AC ಸಾಹೇಬ್ರು ಮೀಟಿಂಗ್ ಹೋಲತ್ತರು, ಆಮೇಲೆ ನೀವು ಕಾಲ್ ಬ್ಯಾಕ್ ಮಾಡ್ರೇನು? ಮತ್ತು ನಾನು ನಿಮ್ಗೇನಿದೆ ಫಸ್ಟ್ ಟೈಮ್ ನಿಮ್ಗೆ ಫೋನ್ ಹಚ್ಚಿಲ್ಲ ಸರ್, ಇದಕ್ಕಿಂತ ಬಿ 10 ಸಲ ನಿಮಗೆ ಪೈಲ ಫೋನ್ ಹಚ್ಚಿದ್ನ. ನಿಮ್ಗೆ ನನ್ನ ನಂಬರೇ ನೀವು ನೋಡಿಲ್ಲ ಅಂದ್ರೆ ಹೆಂಗಾರ ಸರ್? ನೀವು ಕಾಲ್ ಬ್ಯಾಕ್ ಮಾಡ್ಬೇಕಿತ್ತು. ಹೌದು ಸರ್, ನೀವು ಬಿಜಿದ್ರೆ ಆ ವಿಷಯನ ಆ ವಿಷಯಾಂತರ ಮಾಡೋದು ಬಿಟ್ಬಿಡೋದು ಸರ್. ಮುಂದಿನ ಏನು ಅಂದ್ರೆ ನೀವು ಸಮಯ ಸಮಯಕ್ಕೆ ನಮಗೆ ಸ್ಪಂದನೆ ಕೊಡ್ರಿ. ಮತ್ತು ನಾವೇ ನಮ್ಮ ಸಲಕ ಶಿವ ಕಪ್ಲೆ ಅವ್ರ ಸಲಕ ರಾಜ್ಕುಮಾರ್ ಹೊನ್ನಡ್ ಸಲಕ ಏನು ಕೇಳತ್ತಿಲ್ಲ ಸರ್. ನಾವು ನೀವೊಬ್ಬ ಅಧಿಕಾರಿಗಳಿದ್ರಿ, ನಾವು ಸಮಾಜ ಸುಧಾರಣೆ ಮ್ಯಾಗ ಏನು ಕರ್ತವ್ಯ ಮಾಡತ್ತಿದ್ದೇವೆ, ನಮ್ಮ ಕೆಲಸ ನೀವು ನಿರ್ವಹಿಸ್ತೀವಿ, ನಿಮ್ಮ ಸ್ಪಂದನೆ ನಮ್ಗೆ ಅನಿವಾರ್ಯತೆ ಅದ. ದಯಮಾಡಿ ನಮಗೆ ಸ್ಪಂದನೆ ನೀಡಿ ಸರ್.
ಅವ್ರದ್ದು ಆಂತರಿಕ ಕಲಹ ಮಾಡಿಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು.
ಈ ಸಮಸ್ಯೆಗಳು ಭಾಳ ಅವ ರೀ, ನಮಗೂ ಗೊತ್ತಾಗ್ತದೆ ರೀ.
ಹೌದು ಸರ್. ಸರ್, ಮತ್ತೊಂದು ರೀ
ಆ ಒಂದು ಕ್ರಮ ಜರುಗಿಸ್ಬೇಕು.
ನಿಜವಾಗೂ ಒಂದು ಮಾತು ಹೇಳ್ಬೇಕಂದ್ರೆ ಸರ್, ನಮ್ಮಲ್ಲಿ ಗ್ರೂಪ್ ಡಿ ಇಷ್ಟು ಬ್ಯೂಟಿಫುಲ್ ಕೆಲಸ ಮಾಡ್ತಾರೆ ಸರ್.
ಹಾಂ
ಗ್ರೂಪ್ ಡಿಗಳು ಮಾತ್ರ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಾರೆ ನೋಡಿ.
ಹಾಂ
ಯಾವ ಏರಿಯಾ ಹೇಳ್ಕೊಟ್ಟಿದ್ದೇವು, ಯಾವ ಏರಿಯಾದಲ್ಲಿ ಏನದ ಗ್ರೂಪ್ ಡಿಗಳು ಹಂಗಂತೆ ಅವ್ರದಿಂದ ಸ್ವಚ್ಛತೆ ಅದ ಇವತ್ತು ಹಾಸ್ಪಿಟಲ್ ಎಲ್ಲ.
ಹಾಂ
ಒಳಗೆ ನಮ್ಮ ಹಾಸ್ಪಿಟಲ್ ಅವಾರ್ಡ್ ಬಂತ್ರೇನ, ಬೆಸ್ಟ್ ಹಾಸ್ಪಿಟಲ್ ಅಂತ, ಕ್ಲೀನ್ ಆಗಿರ್ಬೋದು, ಅಡ್ಮಿನಿಸ್ಟ್ರೇಟಿವ್ ಆಗಿರ್ಬೋದು.
ಹೌದೌದು, ಇದು ಕಂಟಿನ್ಯೂಸ್ ಅವಾರ್ಡ್ ಬಂದಿದ್ದ ರೀ. ಇದು ಕಂಟಿನ್ಯೂಸ್ 3 ಇಯರ್ಸ್ ಆಯಿತು ಅವಾರ್ಡ್ ಬರ್ತಾ ಇದೆ ರೀ ಎವ್ರಿ ಇಯರ್.
ಹೌದು ಸರ್, ಆ ಅವಾರ್ಡ್ ಇವತ್ತು ಕಳ್ಕೊಳ್ಳತ್ತೀರಿ ಸರ್ ನೀವೆಲ್ಲ ಕಲ್ತ್ಕೊಂಡು.
ಕ್ಲೀನ್ನೆಸ್ ಏಕ್ ನಂಬರ್ ಅದ ನಮ್ಮ ಡಿಸ್ಟ್ರಿಕ್ಟ್. ಯಾವುದೇ ಆಸ್ಪತ್ರೆದಾಗ ಇಲ್ಲ ಅಷ್ಟು ಕ್ಲೀನ್ನೆಸ್ ಅದ. ಅದ್ರ ಬಗ್ಗೆ ನಾವು ಅಪೇಕ್ಷೆ.
ಸರ್, ನಾ ನೋಡಿ ಪ್ರಕಾರ ನೈಟ್ ಅದು ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಟರ್ ಇರ್ತಾರಲ್ಲ, ನೈಟ್ ಡ್ಯೂಟಿ ಮಾಡೋದನ್ನ ಎಲ್ಲೂ ನೋಡಿಲ್ಲ ಸರ್.
वॉमिटिंग हो रहा है? खाली लूज मोशन होता हो रहा है क्या, उल्टी भी हो रहा है? क्या तो खाना वो खाए क्या शाम को?
नहीं, खाना नहीं।
नहीं, पहला कहाँ कभी
नहीं।
होटल में वगैरह
नहीं नहीं।
खाना?
उनका काय झाला?
रात में बात करूँगा, 4-5 हो गया सर।
हम्म.